ಶಿವನ ಜಟೆ ಕೂದ್ಲ?
ಹೌದು, ಅದರಲ್ಲಿ ಯಾವ ಸಂಶಯನೂ ಇಲ್ಲ.
ಇವಳು ಮಾಡಿರೋ ತಪ್ಪಿಗೆ ಬುದ್ಧಿಗಳು ಸುಳ್ಳು ಹೇಳೋಗಾಯ್ತಲ್ಲ. ಶಿವ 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 ಶಿವ.
<laughs> ನಿಮ್ ಬಗ್ಗೆ ತುಂಬಾ ಕೇಳಿದ್ದೆ. ಜನರ ಸಮಸ್ಯೆನ ಅದ್ಭುತವಾಗಿ ಬಗೆಹರಿಸ್ತೀರಂತೆ ಹೀಗಂತ ಏನೇನೋ ಕೇಳಿದ್ದೆ. ಆದ್ರೆ ಈ ತರಹ ಅರ್ಥಹೀನ ಮಾತುಗಳನ್ನ ನಿಮ್ಮಿಂದ ನಿರೀಕ್ಷೆ ಮಾಡಿರ್ಲಿಲ್ಲ.
ಶಿವಲಿಂಗಕ್ಕೆ ಜಟೆ ಇರಕ್ ಸಾಧ್ಯನಾ? ಯಾವ ದೇವಸ್ಥಾನದಲ್ಲೂ ಹೀಗಾಗಿರೋದು ನಾನು ನೋಡೇ ಇಲ್ಲ.
ಇದು ಸತ್ಯ ಆಗೋಕೆ ಹೇಗ್ ಸಾಧ್ಯ?
ನಮ್ಮ ಬುದ್ಧಿಗಳು ಹೇಳ್ತಾ ಇದ್ದಾರೆ ಅಂದಮೇಲೆ ಅದು ಸುಳ್ಳಾಗೋಕೆ ಸಾಧ್ಯನೇ ಇಲ್ಲ.
ನಾನು ಬಹಳಷ್ಟು ಶಿವ ದೇವಾಲಯಗಳಿಗೆ ತೀರ್ಥಯಾತ್ರೆ ಹೋಗಿದ್ದೀನಿ. ಅದಿರಲಿ, ನಮ್ಮ ದೇವಾಲಯದಲ್ಲಿ ಲಿಂಗನೇ ನೋಡಿದ್ದೀನಿ. ನೀವು ಹೇಳ್ತಿರೋ ಹಾಗೆ ಜಟೆ ಇರೋದನ್ನ ಎಲ್ಲೂ ನೋಡಿಲ್ಲ.
ಎಲ್ಲಿ ನಿಜವಾದ ಭಕ್ತಿ ಇದೆಯೋ ಅಲ್ಲಿ ಮಹಾದೇವ ತನ್ನ ಕುರುಹನ್ನ ತೋರಿಸೇ ತೋರಿಸ್ತಾನೆ. ಇರುವಿಕೆಗೆ ಸಾಕ್ಷಿಯನ್ನು ಒದಗಿಸ್ತಾನೆ. ಈ ಅರ್ಚಕ ದಂಪತಿ ಮಹಾನ್ ಶಿವಭಕ್ತರು, ಅವರಲ್ಲಿ ದೋಷ ಕಾಣಬೇಡಿ.
ಆದ್ರೆ ನನ್ನ ವ್ರತ ಭಂಗ ಆಗಿದೆ ಬುದ್ಧಿ, ಅದಕ್ಕೇನ್ ಮಾಡಬೇಕು?
<laughs> ನಿಮ್ಮ ವ್ರತ ಭಂಗ ಆಗಿದೆ ಅಂತ ನೀವು ಅಂದ್ಕೊಂಡಿದ್ದೀರಿ ಅಷ್ಟೆ. ಹಾಗೆ ನೋಡಕ್ ಹೋದ್ರೆ ನೀವು ಕೂಡ ಮಹಾನ್ ಶಿವಭಕ್ತ. ಇಂಥ ಕ್ಷುಲ್ಲಕ ವಿಚಾರಕ್ಕೆ ನಿಮ್ಮಲ್ಲಿ ಕ್ರೋಧ ಭಾವನೆ ಉಂಟಾಗಬಾರ್ದಾಗಿತ್ತು ಅಲ್ವಾ?
ಇದು ಹೇಗೆ ಕ್ಷುಲ್ಲಕ ವಿಚಾರ ಆಗುತ್ತೆ? ಇಷ್ಟು ದಿನಗಳ ಕಾಲ ಮಾಡಿದ ವ್ರತ, ಶಿವಲಿಂಗಕ್ಕೆ ಅರ್ಪಿಸಿದ ಪ್ರಸಾದ ನೇರವಾಗಿ ನನ್ನನ್ನು ಮಾತ್ರ ಸೇರ್ತಾ ಇತ್ತು. ಬೇರೆ ಯಾರೂ ಅದನ್ನು ಬಳಸ್ತಾ ಇರಲಿಲ್ಲ. ಇದು ಹೀಗಾಗಿದೆ ಅಂದ್ರೆ ಸಣ್ಣ ವಿಚಾರನಾ?
ಪ್ರಸಾದನ ಯಾವಾಗಲೂ ಹಂಚಿ ಬಳಸ್ಬೇಕು ಅಲ್ವಾ? ಅದು ಒಬ್ರಿಗೆ ಸೀಮಿತ ಹೇಗಾಯ್ತು?
ನನಗೆ ಹಾಗೆ ಬಳಸೋಕೆ ಕುಲ ಪುರೋಹಿತರು ಹೇಳಿದ್ರು.